ಓಂ ನಮಃ ಶಿವಾಯ. ಎಲ್ಲ ನನ್ನ ಆತ್ಮೀಯ ಸೋದರ ಮತ್ತು ಸೋದರಿಯರಿಗೆ, ಮಾಧ್ಯಮ ಮಿತ್ರರಿಗೆ, ಸರ್ವರಿಗೂ ಸಹ ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನಕ್ಕೆ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ ಆತ್ಮೀಯರೇ ನಿನ್ನೆ ನಾವು ಪರಮಾತ್ಮ ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನದಲ್ಲಿ ಬಂದಿದ್ದಾರೆ. ಬಂದ್ಬಿಟ್ಟು ನಮ್ಮೆಲ್ಲರೂ ಸಹ ತ್ರಿಕಾಲ ಜ್ಞಾನವನ್ನ, ಸತ್ಯ ಜ್ಞಾನವನ್ನ, ಮೂರು ಲೋಕ ಮೂರು ಕಾಲಗಳ ಜ್ಞಾನವನ್ನ ಕೊಡ್ತಾ ಇದ್ದೇನೆ ಅಂತಕ್ಕಂಥ ಒಂದು ಸತ್ಯ ಒಂದು ಸಂಗತಿಯನ್ನ ನಾವು ನಿನ್ನೆ ತಿಳ್ಕೊಂಡಿದ್ವಿ. ಹಾಗಾದ್ರೆ ಏನು ತ್ರಿಕಾಲ ಜ್ಞಾನ ಅಂದ್ರೆ ನೋಡಿ, ಜ್ಞಾನ ಏನಿಲ್ಲ ಅಂತಲ್ಲ, ಸಾಕಷ್ಟು ಋಷಿಮುನಿಗಳು, ಸಾಹಿತಿಗಳು, ವಚನಕಾರರು ಸಾಕಷ್ಟು ಈ ಆತ್ಮದ ಬಗ್ಗೆ, ಪರಮಾತ್ಮದ ಬಗ್ಗೆ ಬರೆದಿದ್ದಾರೆ. ತಮ್ಮದೇ ಆಗಿರ್ತಕ್ಕಂಥ ಬುದ್ಧಿ ಲೆವೆಲ್ಗೆ ಅವರೆಲ್ಲರೂ ಬರೆದಿಟ್ಟಿದ್ದಾರೆ. ಆದ್ರೆ ಆತ್ಮ ಇದೆ ಅಂತ ಹೇಳಿದ್ರೆ ವಿನ ಆತ್ಮ ಒಂದು ಶರೀರವನ್ನ ಬಿಟ್ಟು ಇನ್ನೊಂದು ಶರೀರವನ್ನ ತೆಗೆದುಕೊಳ್ತದೆ ಅಂತಕ್ಕಂಥದ್ದನ್ನ ಹೇಳಿದ್ರೆ ವಿನ ಆತ್ಮ ಹೆಂಗಿದೆ, ಅದರ ನಿವಾಸ ಎಲ್ಲಿದೆ, ಎಷ್ಟು ಜನ್ಮ ಪಡ್ಕೊಳ್ತದೆ, ಆತ್ಮ ದೇವ ದೇವತಾ ಆತ್ಮ, ಮಹಾತ್ಮ, ಪುಣ್ಯಾತ್ಮ, ಪಾಪಾತ್ಮ, ಧರ್ಮಾತ್ಮ ಆಗಲಿಕ್ಕೆ ಕಾರಣ ಏನು ಅನ್ನೋದನ್ನ ನಾವು ಬರೀಲಿಲ್ಲ. ಆ ಸತ್ಯ ಜ್ಞಾನವನ್ನು ಪರಮಾತ್ಮ ಇವತ್ತಿಲ್ಲಿ ಓಂ ಮಂಡಳಿಯಲ್ಲಿ ತಿಳಿಸ್ಲಿಕ್ಕೆ ಬಂದಿದ್ದಾರೆ. ಮೂರು ಲೋಕ, ಮೂರು ಕಾಲ, ವರ್ತಮಾನ, ಭೂತ, ಭವಿಷ್ಯ ಎಲ್ಲ ಜ್ಞಾನವನ್ನ, ತ್ರಿಕಾಲ ಜ್ಞಾನವನ್ನು ಪರಮಾತ್ಮ ನಮಗೆ ಇವತ್ತು ತಿಳಿಸ್ಕೊಡ್ಲಿಕ್ಕೆ ಬಂದಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಇವತ್ತು ನೋಡಿ, ಇದು ಚಿತ್ರ ನಿಮ್ಮ ಎದುರುಗಡೆ ಕಾಣ್ತಾ ಇದೆ. ಈ ಚಿತ್ರ ಏನ್ ಹೇಳ್ತಾ ಇದೆ ಅಂದ್ರೆ, ಭಾರತ ನಾವು ಮೊನ್ನೆ ತಿಳ್ಕೊಂಡ್ವಿ, ಭಾರತ ಒಂದು ಕಾಲಕ್ಕೆ ಸುವರ್ಣ ಪಕ್ಷಿಯಾಗಿತ್ತು. ಗುಪ್ತರ ಕಾಲವನ್ನ ಸುವರ್ಣ ಯುಗ ಅಂತ ಎಲ್ಲರೂ ಸಹ ಕರಿತಾ ಇದ್ರು. ನಾವೆಲ್ಲ ಓದಿದ್ದೇವೆ, ತಿಳ್ಕೊಂಡಿದ್ದೇವೆ. ಅದೇ ರೀತಿ ಇವತ್ತು ಈ ಭಾರತ ಯಾವಾಗ ಸ್ವರ್ಗ ಆಗಿತ್ತು, ಯಾವುದನ್ನ ನಾವು ಹೆವನ್, ಪ್ಯಾರಡೈಸ್, ಬಹಿಸ್ತಾ, ಜನ್ನತ್ ಅಂತ ಕರಿತೇವೆ, ಅಂತಹ ಸ್ವರ್ಗವನ್ನ ಪರಮಾತ್ಮೇ ಬಂದು ಸ್ಥಾಪನೆ ಮಾಡಿದ್ರೆ ವಿನ ಬೇರೆ ಯಾರು ಸ್ಥಾಪನೆ ಮಾಡಿರ್ಲಿಲ್ಲ, ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಲ್ಲಿಯವರು ಏನಾರ ಒಂದು ಆರ್ಟಿಫಿಷಿಯಲ್ ಮಾಡ್ಕೋಬಹುದು, ಸ್ವರ್ಗದ ತರ ಸೀನರಿ ಮಾಡ್ಕೋಬಹುದು, ಅದು ನಿಜವಾದಂತಹ ಸ್ವರ್ಗ ಈ ಭೂಮಿ ಮೇಲೆ ಪರಮಾತ್ಮ ಮಾತ್ರ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಸತ್ಯ ಜ್ಞಾನವನ್ನ ಇವತ್ತು ಓಂ ಮಂಡಳಿಯಲ್ಲಿ ನಮ್ಮೆಲ್ಲರಿಗೂ ಸಹ ಪರಮಾತ್ಮ ತಿಳಿಸ್ಕೊಡ್ತಾನೆ. ಓಕೆ ನೋಡಿ, ಇದು ಓಂ ಆಕಾರದಲ್ಲಿರ್ತಕ್ಕಂಥ ಒಂದು ಚಿತ್ರ. ಇದಕ್ಕೆ ಈ ಭಾರತ ಅಂತಕ್ಕಂಥದ್ದು ಯಾವಾಗ ಯಾವ ಸಮಯದಲ್ಲಿ ಯಾವ ರೀತಿ ಇತ್ತು ಅನ್ನೋದ್ರ ಬಗ್ಗೆ ಹೇಳ್ತಾರೆ. ಇದಕ್ಕೆ ಚಿತ್ರದ ಹೆಸರು ಭಾರತದ ಉತ್ಥಾನ ಮತ್ತು ಪತನ ಅಂತ ಹೇಳಲಾಗ್ತದೆ. ನೋಡಿ, ಈ ಚಿತ್ರ ಏನ್ ತಿಳಿಸ್ತದೆ ಅಂದ್ರೆ, ಇದು ನಾಲ್ಕು ಯುಗಗಳಾಗಿದೆ. ಒಂದು ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ.
ಅಲ್ವಾ? ಯಾವ ರೀತಿ ನಾವು ಅದನ್ನು ಸೃಷ್ಟಿ ಚಕ್ರ ಮಾಡ್ಕೊಂಡಿದ್ದೇವೆ, ಶುಭ ಲಾಭ ಮಾಡ್ಕೊಂಡಿದ್ದೇವೆ. ಅದನ್ನೇ ಸತ್ಯಯುಗ, ತ್ರೇತಾಯುಗ, ದ್ವಾಪರ, ಕಲಿಯುಗ. ಸತ್ಯಯುಗ ಮತ್ತು ತ್ರೇತಾಯುಗ ಇದು ಶುಭ. ಓಕೆ, ಈ ದ್ವಾಪರ ಮತ್ತು ಕಲಿಯುಗ ಏನೈತಲ್ಲ ಅದನ್ನ ನಾವು ಅಶುಭ ಅಂತ ಹೇಳೋದಕ್ಕಿಂತ ದ ಅನೇಕ ಧರ್ಮಗಳು ಸ್ಥಾಪನೆ ಆಗ್ತಕ್ಕಂಥ ಅಥವಾ ಒಂದು ಅಜ್ಞಾನದ ಯುಗ ಅಂತ ಹೇಳಿಕೆ ಅಂತ ತೊಂದ್ರೆ ಇಲ್ಲ. ಯಾಕೆ ಅಂದ್ರೆ ಇಲ್ಲಿರ್ತಕ್ಕಂಥ ದೇವತೆಗಳೇನಿದ್ದಾರೆ ಅವರು ಸಂಪೂರ್ಣ ನಿರ್ವಿಕಾರಿಗಳಾಗಿದ್ದಾರೆ, ಸಂಪೂರ್ಣ ಜ್ಞಾನವನ್ನು ತಿಳ್ಕೊಂಡಂಥವ್ರಾಗಿದ್ದಾರೆ. ಹಾಗಾದ್ರೆ ಇಲ್ಲಿರೋರಿಗೆ ಜ್ಞಾನ ಇಲ್ವಾ ಅಂತ ಪ್ರಶ್ನೆ ಬರ್ತದೆ. ಹಾ, ಇದೆ. ಇಲ್ಲಿರ್ತಕ್ಕಂಥವ್ರಿಗೆ ಚಂದ್ರಲೋಕಕ್ಕೆ ಹೋಗ್ಲಿಕ್ಕೆ ಜ್ಞಾನ ಇದೆ, ಬೇರೆ ಬೇರೆ ಗ್ರಹಕ್ಕೆ ಹೋಗ್ಲಿಕ್ಕೂ ಜ್ಞಾನ ಇದೆ, ವಿಮಾನದಿಂದ ಹಾರಾಡಲಿಕ್ಕೆ ಜ್ಞಾನ ಇದೆ. ಏನಾದರೂ ಇಲ್ಲಿ ಕುಂತು ಅಮೆರಿಕದಲ್ಲಿ ಇರ್ತಕ್ಕಂಥವ್ರನ್ನ ಮಾತಾಡ್ಸೋದು, ಅಲ್ಲಿ ಕುಂತವ್ರನ್ನ ಇಲ್ಲಿ ನೋಡೋವಂಥದ್ದು, ಅಥವಾ ವೈರ್ ಇಲ್ಲದೆ ಇರ್ತಕ್ಕಂಥದ್ದನ್ನ ಮಾತಾಡೋದು, ಬ್ಲೂಟೂತ್ ಕಂಡುಹಿಡಿಯೋದು, ಮೆಮೊರಿ ಕಾರ್ಡ್ ಕಂಡುಹಿಡಿಯೋದು, ಓಕೆ, ಸಿಮ್ ಕಂಡುಹಿಡಿಯೋದು, ಐಫೋನ್ ಕಂಡುಹಿಡಿಯೋದು ಇದೆ, ಇಲ್ಲ ಅಂತ ನಾನು ಹೇಳ್ತಲ್ಲ. ಆದ್ರೆ ಈ ದೇವತೆಗಳೇನಿದ್ರಲ್ಲ, ಆ ದೇವತೆಗಳಿದ್ದಾಗ ಪುಷ್ಪಕ ವಿಮಾನ ಇದ್ವಲ್ಲ, ಅಲ್ಲಿ ಪ್ರತಿಯೊಂದು ಮನೆ ಮನೆಯಲ್ಲೂ ಪುಷ್ಪಕ ವಿಮಾನ ಇದ್ವಲ್ಲ, ಮತ್ತೆ ಹಂಗಾರೆ ಅವ್ರದ್ದು ಎಂತ ಟೆಕ್ನಾಲಜಿ ಇರಬೇಕು? ಟೆಕ್ನಾಲಜಿ ಅವ್ರದ್ದು ಅನ್ನೋದಕ್ಕಿಂತ ಟೆಕ್ನಾಲಜಿ ಪರಮಾತ್ಮಂದು. ನೋಡಿ ಆದ್ಮೇಲೆ ಈ ಸತ್ಯಯುಗ, ತ್ರೇತಾಯುಗ, ದ್ವಾಪರ, ಕಲಿಯುಗ ಏನೈತಲ್ಲ ನಾಲ್ಕು ಯುಗಗಳು, ಈ ನಾಲ್ಕು ಯುಗಗಳ ಆಯುಸ್ಸು ಸೇರ್ಬಿಟ್ಟು ಐದು ಸಾವಿರ ವರ್ಷ. ಐದು ಸಾವಿರ ವರ್ಷಕ್ಕೆ ಒಂದು ಸಲಿ ಈ ವಿಶ್ವ ಜಗತ್ತು ಅಥವಾ ಈ ಸೈಕಲ್ ಏನಿದೆ ಚಕ್ರ ರಿಪಿಟೇಷನ್ ಆಗ್ತಾ ಇರ್ತದೆ ಐದು ಸಾವಿರ ವರ್ಷಕ್ಕೊಂದ್ಸಲ. ನೋಡಿ, ಹನ್ನೆರಡು ನೂರ ಐವತ್ತು ವರ್ಷ, ಹನ್ನೆರಡು ನೂರ ಐವತ್ತು ವರ್ಷ, ಹನ್ನೆರಡು ನೂರ ಐವತ್ತು ವರ್ಷ, ಇದು ಹನ್ನೆರಡು ನೂರ ಐವತ್ತು ವರ್ಷ. ಅಂದ್ರೆ ನೀವು ಹನ್ನೆರಡು ನೂರ ಐವತ್ತು ವರ್ಷ ಅಂತ ಹೇಳ್ತೀರಿ, ಎಲ್ಲಿ ನೋಡಿದ್ರೆ ಎರಡ್ ಸಾವಿರದ ಇಪ್ಪತ್ತಾರು ಐತಲ್ರಿ ಅಂತ ನೀವು ತಿಳ್ಕೊಬೋದು. ಆದ್ರೆ ಇದು ಕ್ಯಾಲೆಂಡರ್ ಪ್ರಕಾರ ನೀವು ಬರ್ಕೊಂಡಿರ್ತಕ್ಕಂಥದ್ದು, ಅದು ನಿಖರವಾಗಿ ಇದು ಇರ್ತಕ್ಕಂಥದ್ದು ಐದು ಸಾವಿರ ವರ್ಷದ ನಾಟಕ. ಇದು ನಾನು ಹೇಳ್ತಾ ಇಲ್ಲ, ಪರಮಾತ್ಮನ ಹೇಳ್ತಕ್ಕಂಥ ಮಾತು. ಯಾಕಂದ್ರೆ ನಾನು ನಿಮ್ಮ ಹಾಗೆ ಒಬ್ಬ ಪಾತ್ರಧಾರಿ ಇದ್ದೇನೆ. ಆದ್ರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಪರಮಾತ್ಮ ಈ ಸತ್ಯ ಜ್ಞಾನವನ್ನ ನಮ್ಮೆಲ್ಲರಿಗೂ ಸಹ ತಿಳಿಸ್ಕೊಡ್ತಾ ಇದ್ದಾನೆ. ಹಾಗಾದ್ರೆ ಇವತ್ತು ನಾವೇನ್ ಮಾಡ್ತಾ ಇದೀವಿ ಅಂತಂದ್ರೆ ನೋಡಿ, ಸತ್ಯ ಈಗ ನಮ್ಗೆ ಗೊತ್ತಿರ್ತಕ್ಕಂಥದ್ದು ಸತ್ಯಯುಗ ಇಲ್ಲ, ಈಗ ನಮಗೆ ಗೊತ್ತು ಕಲಿಯುಗದಲ್ಲಿ ಇದೇವೆ ನಾವು ಅಂತ. ಹಾಗಾದ್ರೆ ಸತ್ಯಯುಗ, ತ್ರೇತಾಯುಗ, ದ್ವಾಪರ, ಕಲಿಯುಗಕ್ಕೆ ಬಂದಿದ್ದೇವೆ. ಈ ಕಲಿಯುಗವನ್ನು ಸಹ ಈಗ ಅಂತಿಮ ಸ್ಥಿತಿಯಲ್ಲಿ ಬಂದಿದೆ. ಇವತ್ತು ಆಗ್ತಕ್ಕಂಥ ಭೂಕಂಪ, ಸುನಾಮಿ, ಈ ಎಲ್ಲ ಫ್ಲಡ್ಸು ಅಥವಾ ಅಗ್ನಿ ಆಗ್ತದೆ ಎಲ್ಲ ನೋಡಿದ್ರೆ, ಮಳೆಯಿಂದ ಆಗ್ತಕ್ಕಂಥ ಪ್ರಕೃತಿ ವಿಕೋಪಗಳಾಗ್ತಕ್ಕಂಥದ್ದನ್ನು ನೋಡಿದ್ರೆ ಇದು ಅಂತಿಮ ಸಮಯಕ್ಕೆ ಬಂದಿದೆ. ಕೆಲವರು ಹೇಳ್ತಾರೆ ಸಾಕು ಸಾಕು ಇರಬಾರ್ದು, ಈ ಜಗತ್ತು ನೋಡೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಪಾಪ ಇದೆ ಅಂತ ಜಗತ್ತಿನವ್ರು ಹೇಳ್ತಾರೆ. ಹಾಗಾದ್ರೆ ಈ ಜಗತ್ತು ಹೋಗ್ಬೇಕಂದ್ರೆ ಸುಮ್ಮನೆ ಹೋಗಂಗಿಲ್ಲ, ಇದಕ್ಕೆ ಆಯುಸ್ಸು ಮುಗಿತಾ ಬಂದಿದೆ. ಆದ್ರೆ ಕೆಲವರು ಏನ್ ಹೇಳ್ತಾರೆ ಶಾಸ್ತ್ರದಲ್ಲಿ, ಈ ಕಲಿಯುಗ ಅಂತಕ್ಕಂಥದ್ದು ಇನ್ನು ನಲವತ್ತು ಸಾವಿರ ವರ್ಷ ಇದೆ, ಇದು ಇನ್ನೂ ಅಂಬೆಗಾಲಲ್ಲಿದೆ. ಸ್ವಾಮಿ, ಅಂಬೆಗಾಲಲ್ಲಿ ಇವಾಗಲೇ ಸಾಕು ಸಾಕು ಹೋಗ್ಬಿಟ್ಟಿದೆ ಜಗತ್ತು. ಆದ್ರೆ ಇನ್ನೂ ಇದು ಅಂಬೆಗಾಲಲ್ಲಿದೆ ಅಂದ್ರೆ ಇನ್ನು ಯಾವ ರೀತಿ ದೃಶ್ಯಗಳನ್ನ ನಾವು ನೋಡ್ಬೇಕಾಗಿದೆ ಕಲಿಯುಗದಲ್ಲಿ. ಇವತ್ತು ನೋಡಿ ಎಷ್ಟೊಂದು ಭ್ರಷ್ಟಾಚಾರ, ಅನಾಚಾರ, ಅತ್ಯಾಚಾರಗಳು ನಡೀತಾ ಇದೆ, ಕೊಲೆ ಕೊಲೆ ಸುಲಿಗೆ ನಡೀತಾ ಇದೆ, ಮೋಸ ವಂಚನೆ ನಡೀತಿದೆ ಜಗತ್ತಲ್ಲಿ. ನೋಡಬಾರ್ದು ಕೇಳಬಾರ್ದು ಅಂತಕ್ಕಂಥದ್ದನ್ನ ನಾವು ಹೇಳ್ತಾ ಇದ್ದೀವಿ. ಇವಾಗಲೇ ಇಷ್ಟು ನಡೀತಾ ಇದೆ ಅಂದ್ರೆ ಇದು ಇನ್ನು ಪ್ರಥಮ ಪಾದದಲ್ಲಿದೆ, ಇನ್ನು ನಲವತ್ತು ಸಾವಿರ ವರ್ಷ ಐತಿ ಕಲಿಯುಗ ಅಂದ್ರೆ ಏನ್ ಆಗ್ಬಾರ್ದು. ಮನುಷ್ಯ ಎದುರುಗಡೆ ಬಂದು ಸಾಕು ಹಿಡ್ಕೊಂಡು ತಿನ್ನೋ ಲೆವೆಲ್ಗೆ ಬಂದ್ಬಿಟ್ಟಿದ್ದಾನೆ. ಓಕೆ, ಇರ್ಲಿ, ಅದು ವಿಷಯ ಆಮೇಲೆ ಮಾತಾಡೋಣ. ಆದ್ರೆ ಈ ಕಲಿಯುಗ ಹೋದ್ಮೇಲೆ ಮತ್ತೆ ಪುನಃ ಸತ್ಯುಗ ಬರ್ಬೇಕಲ್ವಾ? ಅದೇ ರೀತಿ ಈಗ ವರ್ತಮಾನ ಸಮಯದಲ್ಲಿ ಕಲಿಯುಗದ ಅಂತಿಮ ಸ್ಥಿತಿ ಬಂದ್ಬಿಟ್ಟಿದೆ. ಆದ್ರೆ ಸತ್ಯಯುಗ ಹೆಂಗಿತ್ತು ಅಂತಂದ್ರೆ, ಸತ್ಯಯುಗದಲ್ಲಿ ಎಂಟು ಜನ್ಮ ಪಡ್ಕೊಳ್ತಾರೆ, ಅಲ್ಲಿ ದೇವತೆಗಳಿರ್ತಾರೆ, ಅಲ್ಲಿ ಮನುಷ್ಯರೇ ಇರೋದು. ಅವ್ರೇನು ಸತ್ಯುಗದಲ್ಲಿ ದೇವತೆಗಳು ಅನ್ಕೊಳ್ಳೋ ಅವ್ರೇನು ಬೇರೆ ಇರಲ್ಲ, ಅವ್ರಿಗೆ ಎರಡು ಕೈ ಎರಡು ಕಾಲ ಇರ್ತದೆ. ಆದ್ರೆ ಅವರಲ್ಲಿ ದೇವತಾ ಗುಣಗಳಿರ್ತದೆ. ಎಂಟು ಜನ್ಮ ಪಡ್ಕೊಳ್ತಾರೆ. ತ್ರೇತಾಯುಗದಲ್ಲಿ ಎಂಟು ಹನ್ನೆರಡು ಜನ್ಮ ಪಡ್ಕೊಳ್ತಾರೆ. ಅಲ್ಲಿ ಕ್ಷತ್ರಿಯ ವರ್ಣ ಇರ್ತದೆ, ಇಲ್ಲಿ ದೇವತಾ ವರ್ಣ ಇರ್ತದೆ, ಸೂರ್ಯವಂಶಿ ಇರ್ತಾರೆ, ಇಲ್ಲ ಚಂದ್ರವಂಶಿ ಬರ್ತಾರೆ. ಇಲ್ಲಿ ಲಕ್ಷ್ಮೀನಾರಾಯಣರ ರಾಜ್ಯ ಇರ್ತದೆ, ಆಯುಷ್ಯ ನೂರ ಐವತ್ತು ವರ್ಷ ಇರ್ತದೆ, ಇಲ್ಲಿ ನೂರ ಇಪ್ಪತ್ತೈದು ಆಗ್ತದೆ. ಇಲ್ಲಿ ಎಂಟು ಜನ್ಮ, ಇಲ್ಲಿ ಹನ್ನೆರಡು ಜನ್ಮ, ಅಲ್ಲಿ ಇದು ಹೆಚ್ಚು ಕಮ್ಮಿ ಎರಡೂವರೆ ಸಾವಿರ ವರ್ಷ ಆಯ್ತು. ನೆಕ್ಸ್ಟ್ ದ್ವಾಪರಿಗ ಬರ್ತದೆ. ದ್ವಾಪರಿಗ ಬಂದ ಕೂಡಲೇ ಏನಾಗ್ತದೆ ಅಂತಂದ್ರೆ, ದ್ವಾಪರ ಅಂದ್ರೆ ಎರಡು ಅಂತ ಅರ್ಥ. ನೋಡಿ, ಒಂದು ಬೀಜ ಹಾಕಿರ್ತೀರಿ, ಅದು ಬೀಜ ಮೊಳಕೆ ಹೊಡೆದ ತಕ್ಷಣ ಎರಡು ಎಲೆಗಳನ್ನು ಬಿಡ್ತದೆ. ಹಾಗೆ ಈ ಸತ್ಯ ಮತ್ತು ತ್ರೇತಾಯುಗದಲ್ಲಿ ಒಂದೇ ಒಂದು ಧರ್ಮ ಇರ್ತದೆ, ಆದಿ ಸನಾತನ ದೇವಿ ದೇವತಾ ಧರ್ಮ ಇರ್ತದೆ. ಬಿಟ್ಟರೆ ಅಲ್ಲಿ ಬೇರೆ ಯಾವ ಧರ್ಮ ಆಗ್ಲಿ, ಭಾಷೆ ಆಗ್ಲಿ, ಮತ ಪಂಥ ಯಾವುದಿರಂಗಿಲ್ಲ. ಕೇವಲ ಅದ್ವೈತ ಧರ್ಮ ಇರ್ತದೆ, ಅಲ್ಲಿ ಬೇರೆ ಯಾವುದೇ ಇರಂಗಿಲ್ಲ. ಅಲ್ಲಿ ದೇವತಾ ಕುಲ ಇರ್ತದೆ, ಕ್ಷತ್ರಿಯ ಕುಲ ಇರ್ತದೆ. ಓಕೆ, ಅವರು ಜನ್ಮ ಪಡ್ಕಂತ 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 ಈ ದ್ವಾಪರಿಗೆ ಬರ್ತಾರೆ. ಇಲ್ಲಿರ್ತಕ್ಕಂಥ ದೇವತೆಗಳು ಸಂಪೂರ್ಣ ನಿರ್ವಿಕಾರಿಗಳು, ಮರ್ಯಾದಾ ಪುರುಷೋತ್ತಮರು, ಅಹಿಂಸೋ ಪರಮಧರ್ಮಗಳಾಗಿರ್ತಾರೆ. ಅಂಥವ್ರಿಗೆ ಜನ್ಮ ಪಡಿತಾ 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 ದ್ವಾಪರಿಗೆ ಬಂದಾಗೆ ನೋಡಿ, ಎಂಟು ಜನ್ಮ, ಇಲ್ಲಿ ಹನ್ನೆರಡು ಜನ್ಮ, ಇಲ್ಲಿ ಇಪ್ಪತ್ತೊಂದು ಜನ್ಮ ಪಡ್ಕೊಳ್ತಾರೆ. ಇಲ್ಲಿ ಇಪ್ಪತ್ತೊಂದು ಜನ್ಮ ಪಡ್ಕೊಂಡವರು ಇಲ್ಲಿ ನಲವತ್ತೆರಡು ಜನ್ಮ ಪಡ್ಕೊಳ್ತಾರೆ. ಎಂಟು, ಹನ್ನೆರಡು, ಇಪ್ಪತ್ತೊಂದು, ನಲವತ್ತೆರಡು ಈ ವರ್ತಮಾನ ಸಮಯದಲ್ಲಿ ಒಂದಲ್ಲಿ ಟೋಟಲ್ ಎಂಬತ್ನಾಲ್ಕು ಜನ್ಮ. ಐದು ಸಾವಿರ ವರ್ಷಗಳ ಈ ಚಕ್ರದಲ್ಲಿ, ಸೃಷ್ಟಿ ಚಕ್ರದಲ್ಲಿ ಆತ್ಮ ಎಂಬತ್ನಾಲ್ಕು ಜನ್ಮಗಳನ್ನ ಪಡ್ಕೊಳ್ತದೆ. ಎಲ್ಲರೂ ಎಂಬತ್ನಾಲ್ಕು ಜನ್ಮ ಪಡ್ಕೊಳ್ಳಲ್ಲ, ಕೆಲವರು ಎಂಬತ್ನಾಲ್ಕು ಪಡ್ಕೊಳ್ತಾರೆ, ಕೆಲವರು ಎಂಬತ್ತೆರಡು, ಎಂಬತ್ತು, ಅರವತ್ಮೂರು, ಅರವತ್ನಾಲ್ಕು. ಆದ್ರೆ ಏನಂದ್ರೆ, ಯಾರು ಈ ಸೃಷ್ಟಿಯ ಆದಿಯಲ್ಲಿ ಬರ್ತಾರೆ ಅವ್ರು ಮಾತ್ರ ಎಂಬತ್ನಾಲ್ಕು ಜನ್ಮ ಪಡ್ಕೊಳ್ತಾರೆ.
ಇಲ್ಲಿ ಸತ್ಯಯುಗದಲ್ಲಿ ಎಂಟು ಜನ್ಮ, ತ್ರೇತಾಯುಗದಲ್ಲಿ ಹನ್ನೆರಡು ಜನ್ಮ, ದ್ವಾಪರಯುಗದಲ್ಲಿ ಇಪ್ಪತ್ತೊಂದು ಜನ್ಮ, ಕಲಿಯುಗದಲ್ಲಿ ನಲವತ್ತೆರಡು ಜನ್ಮಗಳನ್ನು ನಾವು ಪಡ್ಕೊಳ್ತಾ ಬರ್ತೇವೆ. ಆದರೆ ಎಲ್ಲರೂ ಸಹ ಎಂಬತ್ನಾಲ್ಕು ಜನ್ಮವನ್ನು ಪಡ್ಕೊಳ್ಳೋದಿಲ್ಲ. ಯಾರು ಸತ್ಯಯುಗದಲ್ಲಿ ಬರ್ತಾರೆ, ಆದಿಯಿಂದ ಬರ್ತಾರೆ, ಅಂಥವ್ರು ಮಾತ್ರ ಎಂಬತ್ನಾಲ್ಕು ಜನ್ಮ ಪಡ್ಕೊಳ್ತಾರೆ ವಿನಃ ತ್ರೇತಾಯುಗದಿಂದ ಬರ್ತಕ್ಕಂಥವ್ರು ಎಂಬತ್ನಾಲ್ಕು ಜನ್ಮಗಳನ್ನ ಪಡ್ಕೊಳ್ಳೋದಿಲ್ಲ. ನೋಡಿ, ಈ ಆತ್ಮ ಈ ಸೃಷ್ಟಿ ನಾಟಕ ಚಕ್ರದಲ್ಲಿ ಐದು ಸಾವಿರ ವರ್ಷಗಳ ಈ ನಾಟಕದಲ್ಲಿ ಎಂಬತ್ತ ನಾಲ್ಕು ಜನ್ಮಗಳನ್ನ ಪಡ್ಕೊಳ್ತದೆ ಅಂತಕ್ಕಂಥ ಒಂದು ಜ್ಞಾನವನ್ನ ನಾವು ತಿಳ್ಕೊಂಡ್ವಿ. ಹಾಗಾದ್ರೆ ಆ ಸತ್ಯಜ್ಞಾನ ಏನಪ್ಪಾ ಅಂತಂದ್ರೆ, ನೋಡಿ, ಇಲ್ಲಿಂದ ಸತ್ಯಯುಗ ತ್ರೇತಾಯುಗ ಮುಗಿಸಿ ಆದ್ಮೇಲೆ ದ್ವಾಪರಯುಗಕ್ಕೆ ಬಂದ್ಮೇಲೆ ಈ ಪರಮಧಾಮದಲ್ಲಿರ್ತಕ್ಕಂಥ ಆತ್ಮಗಳು ಇಲ್ಲಿ ಧರ್ಮಸ್ಥಾಪಕರು ಬರಕ್ಕೆ ಶುರುವಾಗ್ಬಿಡ್ತಾರೆ. ಉದಾಹರಣೆಗೆ ಇಬ್ರಾಹಿಂ ಮುಖಾಂತರ ಇಸ್ಲಾಂ ಧರ್ಮ ಸ್ಥಾಪನೆ ಆಗ್ತದೆ, ಬುದ್ಧನ ಮುಖಾಂತರ ಬೌದ್ಧ ಧರ್ಮ ಸ್ಥಾಪನೆ ಆಗ್ತದೆ, ವರ್ಧಮಾನ ಮಹಾವೀರ ಮುಖಾಂತರ ಜೈನ ಧರ್ಮ ಸ್ಥಾಪನೆ ಆಗ್ತದೆ, ಶಂಕರಾಚಾರ್ಯ ಮುಖಾಂತರ ಸನ್ಯಾಸಿ ಧರ್ಮ ಸ್ಥಾಪನೆ ಆಗ್ತದೆ, ಗುರುನಾನಕ್ ಮುಖಾಂತರ ಸಿಖ್ ಧರ್ಮ ಸ್ಥಾಪನೆ ಆಗ್ತದೆ. ಓಕೆ, ಹಾಗಾದ್ರೆ ನೋಡಿ, ಇವರೆಲ್ಲರೂ ಸಹ ಇಲ್ಲಿ ಧರ್ಮ ಸ್ಥಾಪನೆ ಬರ್ತಾರೆ. ದ್ವಾಪರ ಅಂದ್ರೆ ಎರಡು ಅಂತ ಅರ್ಥ. ಓಕೆ, ಅವಾಗೆ ಆ ಆತ್ಮಗಳು ಅಲ್ಲಿಂದ ಇಲ್ಲಿ ಬಂದು ಪಾತ್ರ ಮಾಡಲಿಕ್ಕೆ ಶುರು ಮಾಡಿದಾಗೆ ಈ ದೇವತಾ ಧರ್ಮದಲ್ಲಿ ಆತ್ಮಗಳು ಆದಿ ಸನಾತನ ಅಲ್ಲ, ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮಗಳೇನಿದ್ವಲ್ಲ ಅವು ಇಲ್ಲಿ ಬಂದು ಪಾತ್ರ ಮಾಡ್ತಿರ್ತಕ್ಕಂಥ. ನೆಕ್ಸ್ಟ್ ಅವು ಇಲ್ಲಿ ಕಂಟಿನ್ಯೂ ಆಗ್ತವೆ ದ್ವಾಪರಯುಗಕ್ಕೆ. ಪರಮಧಾಮದ ಬಂದಂಥ ಆತ್ಮಗಳು ಇಲ್ಲಿ ಬರ್ತವೆ, ಇಲ್ಲಿಂದ ಬಂದಂಥ ಆತ್ಮಗಳು ಇಲ್ಲಿ ಬರ್ತಾರೆ. ಇಲ್ಲಿಂದ ಜನಸಂಖ್ಯೆ ಜಾಸ್ತಿ ಆಗ್ತದೆ. ಕೇವಲ ಇಲ್ಲಿ ಒಂಬತ್ತು ಲಕ್ಷ ಇರ್ತದೆ, ಇಲ್ಲಿ ಮೂವತ್ತ್ಮೂರು ಕೋಟಿ ಇರ್ತದೆ. ನೋಡಿ, ಸತ್ಯಯುಗದಲ್ಲಿ ಕೇವಲ ಒಂಬತ್ತು ಲಕ್ಷ ಇರ್ತದೆ. ಸತ್ಯುಗದ ಎಂಡಿಗೆ ಸುಮಾರು ಒಂದು ಎರಡು ಕೋಟಿ ಇರ್ತದೆ. ಅದೇ ಈ ತ್ರೇತಾಯುಗದ ಎಂಡಿಗೆ ಬರೋದಕ್ಕೆ ಮೂವತ್ತ್ಮೂರು ಕೋಟಿ ದೇವತೆಗಳು ಆಗ್ತಾರೆ. ಅದಕ್ಕೆ ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಏನು ಮಾಡ್ತಾರೆ, ಮೂವತ್ತ್ಮೂರು ಕೋಟಿ ದೇವಗಳನ್ನ ಪೂಜೆ ಮಾಡ್ತಾರೆ. ಅಂದರೆ ಅವರು ತ್ರೇತಾಯುಗದವರೆಗೆ ಬರ್ತಕ್ಕಂಥವ್ರು. ಆದರೆ ದ್ವಾಪರಯುಗಕ್ಕೆ ಬಂದ ಮೇಲೆ ಏನಾಗ್ತದೆ ಅಂತಂದರೆ ಏಕೋ ದೇವೋಪಾಸನೆ ಶುರುವಾಗ್ತದೆ. ಒಬ್ಬ ಪರಮಾತ್ಮನನ್ನ ನಾವು ಪೂಜೆ ಮಾಡಲಿಕ್ಕೆ ಶುರು ಮಾಡ್ಕೊಳ್ತೀವಿ. ಅಲ್ಲೇನಾಗ್ಬಿಡ್ತತೆ ಅಂತಂದರೆ ಒಂದು ಲಿಂಗ ಇಟ್ಕೊಂತೀವಿ, ಪೂಜೆ ಮಾಡ್ತೀವಿ. ಆದರೆ ಇಲ್ಲಿಂದ ಬಂದಂಥ ಆತ್ಮಗಳಿಗೆ ಸುಖ ಶಾಂತಿ ಕಡಿಮೆ ಆಗ್ತಾ ಬರ್ತದೆ. ಯಾಕಂದರೆ ಜನನ ಮರಣದಲ್ಲಿ ಬರ್ತಾರೆ. ಅದೇ ಈ ಪರಂಧಾಮದಿಂದ ಬಂದಂಥ ಆತ್ಮಗಳು ಆರಾಮಾಗಿ ಖುಷಿ ಶಾಂತಿ ನೆಮ್ಮದಿಯಿಂದ ಇರ್ತಾರೆ.
ಆ ಇವ್ರೇನಾಗ್ಬಿಡ್ತಾರೆ ಅಂತಂದ್ರೆ ಪಾತ್ರ ಮಾಡ್ತಾ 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 ಶಿವಲಿಂಗ ಪೂಜೆ ಮಾಡಿದ್ರು, ಅದಕ್ಕೆ ಏನೂ ಸಿಗ್ಲಿಲ್ಲ. ನೋಡಿ ಇವತ್ತು ಯಾವ ರೀತಿ ನೀವು ಯಾವ್ದಾದ್ರು ಒಂದು ದೇವರಿಗೆ ನಡ್ಕೊಳ್ತೀರಿ, ಆ ದೇವ್ರು ಏನು ಕೊಡ್ಲಿಲ್ಲ ಅಂದ ಕೂಡಲೇ ಆ ದೇವ್ರು ಬಿಡ್ತೀರಿ, ಬೇರೆ ದೇವ್ರು ಹಿಡ್ಕೊಂತೀರಿ ಅಲ್ವಾ? ಇವತ್ತೇನೋ ಒಂದು ದೇವ್ರ ಮೇಲೆ ಭರವಸೆ ಇಟ್ಕೊಂಡು ಈ ಕೆಲಸ ಆಗಲಿ ಅಂತ ನೀವು ದೇವಸ್ಥಾನಕ್ಕೆ ಹೋಗಿ ಬೇಡ್ಕೊಂತೀರಿ. ಆ ದೇವ್ರ ಕೆಲಸ ಮಾಡ್ಕೊಡ್ಲಿಲ್ಲ ಅಂದ್ರೆ ನಾವು ಆಟೋಮೆಟಿಕ್ ಬೇರೆ ದೇವ್ರು ನೋಡ್ಕೊಂಡ್ಬಿಡ್ತೇವೆ, ನೀವು ಬ್ಯಾಡ ಹೋಗಿ ಇನ್ನೊಂದು ದೇವ್ರು ನೋಡ್ಕೊಂತಾರೆ ಅಂತ ಹೇಳ್ಕೊಂಡು ಬೇರೆ ಯಾರು ಹೇಳ್ತಾರೆ ಆ ದೇವ್ರಿಗೆ ನಡ್ಕ ಚೆನ್ನಾಗಿರ್ತೈತಿ, ಆ ದೇವ್ರು ನನ್ಗೆ ಕೆಲಸ ಮಾಡಿಕೊಟ್ಟೈತಿ ಅಂತ. ಹಂಗೆ ಇವತ್ತು ನಾವು ದೇವ್ರನ್ನ ಬಿಸ್ನೆಸ್ ಮಾಡ್ಕೊಂಡ್ಬಿಡ್ತೇವೆ. ನಮ್ಮ ಕೆಲಸ ಮಾಡಿಕೊಟ್ರೆ ದೇವರು, ಇಲ್ಲಾಂದ್ರೆ ಬಿಟ್ಟು ಹಾಕಿಬಿಡ್ತೇವೆ, ಬೇರೆ ದೇವ್ರು ನೋಡ್ಕೊಂತೇವೆ. ಹಾಗೆ ಇಲ್ಲಿ ಯಾವಾಗ ದ್ವಾಪರಯುಗದಲ್ಲಿ ಏಕೋ ದೇವೋಪಾಸನೆ ನಡೀತಾ ಬಂತು, ಅಲ್ಲಿ ಏನು ಅಷ್ಟು ಸಿಕ್ತು, ಎಷ್ಟು ಸಿಗ್ಬೇಕು ಅಷ್ಟು ಸಿಕ್ತು, ಇವ್ರ ನಿರೀಕ್ಷೆ ಎಷ್ಟು ಸಿಗ್ಬೇಕು ಅಷ್ಟು ಸಿಗಲಿಲ್ಲ. ಅವಾಗ ಅವ್ರು ಏನು ಮಾಡಿಬಿಟ್ರು, ಇಲ್ಲಿಂದ ಬಂದಂಥ ದೇವತಾತ್ಮಗಳೇ ನಾವು ದೇವತೆಗಳಾಗಿದ್ವಿ, ನಾವೇ ಆದಿ ಸನಾತನ ದೇವಿ ದೇವತಾ ಧರ್ಮದವರು ಸಂಬಂಧಪಟ್ಟಿದ್ವಿ ಅನ್ನೋದನ್ನು ಮರೆತು ತಮ್ಮ ಮೂರ್ತಿಗಳನ್ನೇ ಇಟ್ಕೊಂಡು ಪೂಜೆ ಮಾಡ್ಲಿಕ್ಕೆ ಶುರು ಮಾಡ್ಕೊಂಡ್ಬಿಟ್ರು. ನಮ್ಮ ಫೋಟೋ ಇಟ್ಕೊಂಡು ನಾವು ಪೂಜೆ ಮಾಡಿದ್ರೆ ಏನು ಸಿಗ್ತೈತೆ ಹೇಳಿ ನೋಡೋಣ. ಆದರೆ ವರ್ತಮಾನ ಸಮಯದಲ್ಲಿ ಕಲಿಯುಗದವರಿಗೆ ಏನಾಯ್ತು ಅಂದರೆ, ಈ ದ್ವಾಪರಯುಗದ ಅನೇಕ ಧರ್ಮ ಧರ್ಮಸ್ಥಾಪಕರು ಬಂದು ಸ್ಥಾಪನೆ ಮಾಡಿದರು. ಆದರೆ ಸತ್ಯ ಮತ್ತು ತ್ರೇತಾಯುಗದಲ್ಲಿ ಯಾವ ಧರ್ಮಸ್ಥಾಪಕರು ಬರಂಗಿಲ್ಲ. ಏನೇ ಇದ್ರೂ ಈ ದ್ವಾಪರಯುಗದಿಂದ ಬರ್ತದೆ. ಆದಿ ಸನಾತನ ದೇವಿ ದೇವತಾ ಧರ್ಮ ಇಲ್ಲಿಂದ ಶುರುವಾಗ್ತದೆ, ಇಲ್ಲಿಂದ ಸತ್ಯುಗದ ಆದಿಯಿಂದ ಶುರುವಾಗ್ತದೆ. ಅಲ್ಲಿಂದ ಶುರುವಾಗಿದ್ದಾಗಿದ್ದಾಗಿದ್ದು ಎರಡೂವರೆ ಸಾವಿರ ವರ್ಷ ಮುಗಿದ ಮೇಲೆ ಈ ದ್ವಾಪರಯುಗ ಬಂದಾಗ ಆ ಪರಮಧಾಮದಿಂದ ಆತ್ಮಗಳು ಇಲ್ಲಿಗೆ ಶುರುವಾಗ್ತದೆ ಬರಲಿಕ್ಕೆ. ಅವರೂ ಇಲ್ಲಿಂದ ಶುರು ಮಾಡಿದರು, ಇವ್ರದ್ದು ಡಿನಾಸ್ಟಿ ನಡೀತಾ ನಡೀತಾ ಬಂತು. ನೋಡಿ, ದ್ವಾಪರ ಮುಗೀತು, ಕಲಿಯುಗ ಬರ್ತಾರೆ. ಕಲಿಯುಗ ಬಂದ್ರಂದ್ರೆ ಕಾಲಹದ ಯುಗ. ಇಲ್ಲಿ ಏನಾಗ್ತದೆ ಅಂದರೆ ನೋಡಿ, ನಮ್ಮ ನಮ್ಮ ಮೂರ್ತಿಗಳನ್ನ ಪೂಜೆ ಮಾಡಿದ್ವಿ, ಸಿಗಲಿಲ್ಲ. ಅನೇಕ ಯಜ್ಞ ಯಾಗಾದಿಗಳನ್ನ ಪೂಜೆ ಮಾಡಿದ್ವಿ, ಬೆಂಕಿ ಪೂಜೆ ಮಾಡ್ಕೊಂಡ್ವಿ, ಆಮೇಲೆ ನೀರು ಪೂಜೆ ಮಾಡಿದ್ವಿ, ಸನ್ಯಾಸಿಗಳನ್ನ ಪೂಜೆ ಮಾಡಿದ್ವಿ, ಈ ಗಂಗಾ ನದಿ ಸಮುದ್ರಗಳನ್ನ ಪೂಜೆ ಮಾಡಿದ್ವಿ, ಇದರಿಂದ ಏನೂ ಸಿಗಲಿಲ್ಲ. ಸ್ವಲ್ಪ ಸುಖ ಶಾಂತಿ ಸಿಗ್ತದೆ, ಮತ್ತೆ ನಾವು ಬೇರೆ ನೋಡ್ಕೊಳಕತ್ತೇವೆ. ಇವತ್ತೊಂದು ದೇವರು, ಆ ದೇವರು, ಪ್ರತಿ ವಾರ ಒಂದೊಂದೊಂದೊಂದೊಂದು ದೇವ್ರನ್ನ ನಡ್ಕೊಂತ ಹೋಗ್ತೇವೆ. ಕಾರಣ ಏನಂದರೆ, ಇವ್ರು ಈ ದೇವರಿಂದ ನನಗೆ ಏನಾದ್ರು ಸಿಗ್ತದ, ಈ ದೇವರಿಂದ ಏನಾದರೂ ಸಿಗ್ತದ ಅಂತಕ್ಕಂಥ ಒಂದು ಭಾವನೆ ನಮ್ಮಲ್ಲಿದೆ. ಇರಲಿ. ಹಾಗಾದರೆ ಈ ಕಲಿಯುಗದ ವರ್ತಮಾನ ಸಮಯದ ಕಲಿಯುಗ ಏನೈತಲ್ಲ, ಇದು ಸಂಪೂರ್ಣವಾಗಿ ಪರಿವರ್ತನೆ ಆಗ್ತದೆ. ಯಾಕಂದರೆ ಈ ಕಲಿಯುಗ ಅಂದರೆ ಕಲಾದ ಇಲ್ಲಿ ಭ್ರಷ್ಟಾಚಾರ, ಅನಾಚಾರ ಎಲ್ಲದೂ ಜಾಸ್ತಿ ಆಗಿಬಿಟ್ಟಿದೆ, ಟೂ ಮಚ್ ಆಗಿಬಿಟ್ಟಿದೆ, ಇಂಥದ್ದಿಲ್ಲ ಅನ್ನಂಗಿಲ್ಲ. ಆದರೆ ಸತ್ಯಯುಗ ತ್ರೇತಾಯುಗದಲ್ಲಿ ಎಷ್ಟು ಸುಖ ಶಾಂತಿ ನೆಮ್ಮದಿ ಆನಂದ ಇರ್ತದೆ. ಎಂಟು ಜನ್ಮ ಪಡ್ಕೊಳ್ತಾರೆ, ಇಲ್ಲಿ ಹನ್ನೆರಡು ಜನ್ಮ ಪಡ್ಕೊಳ್ತಾರೆ, ಇಲ್ಲಿ ಇಪ್ಪತ್ತೊಂದು ಪಡ್ಕೊಳ್ತಾರೆ, ಕಲಿಯುಗದಲ್ಲಿ ನಲವತ್ತೆರಡು ಜನ್ಮ ಪಡ್ಕೊಳ್ತಾರೆ. ಆಯುಷ್ ನೂರೈವತ್ತು ವರ್ಷ ಇರ್ತದೆ ಸತ್ಯುಗದಲ್ಲಿ, ಇಲ್ಲಿ ನೂರ ಇಪ್ಪತ್ತೈದು ಇರ್ತದೆ, ಇಲ್ಲಿ ಹಂಡ್ರೆಡ್ ಇರ್ತದೆ, ಇಲ್ಲಿ ಆಲ್ರೆಡಿ ಕಲಿಯುಗದಲ್ಲಿ ನಲವತ್ತು ಐವತ್ತು. ಅವನು ಐವತ್ತು ದಾಟಿದಾನೆ ಅಂದರೆ ಗ್ರೇಟ್. ಇನ್ನು ಹಂಡ್ರೆಡ್ ಅಂದರೆ ಅವ್ನಿಗೆ ಇವತ್ತು ಟಿ ವಿಯಲ್ಲೆಲ್ಲ ತೋರಿಸ್ತಾರೆ, ಅಯ್ಯೋ ಶತಾಯುಷಿ ಶತಾಯುಷಿ ಅಂತ ಹೇಳ್ತಾರೆ.
ಆದ್ರೆ ಇಲ್ಲಿರ್ತಕ್ಕಂಥ ದೇವತೆಗಳು ನೂರ ಐವತ್ತು ವರ್ಷ ಆಗುವರೆ ಯಾರೂ ಸಾಯಂಗಿಲ್ಲ. ಹಾವು ಕಡ ಸತ್ರು, ಆಕ್ಸಿಜನ್ ಸಾಯಿ ಸತ್ರು, ನೇಣಾಕಂಡ್ ಸತ್ರು, ವಿಷ ಕೂಡ ಸತ್ರು, ಇದು ಯಾವುದೂ ಅಲ್ಲಿ ಇರಂಗಿಲ್ಲ. ಸತ್ಯಯುಗ ದೇವತೆಗಳಲ್ಲಿ ತ್ರೇತಾಯುಗದಲ್ಲಿ ಯಾವುದೂ ಆ ಸಿಸ್ಟಮ್ ಇಲ್ಲ, ಇಲ್ಲೂ ಸಹ ಇರಂಗಿಲ್ಲ. ನೀವು ತಿಳ್ಕೊಂಡಿರ್ಬೋದು, ನಾವು ನೀವೆಲ್ಲ ಸಣ್ಣರಿದ್ದಾಗ ನಿಮ್ಮ ಅಜ್ಜ ಅಜ್ಜಿ ಇರ್ಬೇಕಾದ್ರೆ ಯಾರೂ ಆ ಥರ ನೇಣಾಕೊಂಡು ಸಾಯೋದು, ವಿಷ ಕುಡಿದು ಸಾಯೋದು ಅವ್ರು ಯಾರಿಲ್ಲ. ಕಾಯಿಲೆ ಬಂದು ಸಾಯ್ತಾಯಿದ್ರು, ಓಕೆ, ಹಾವು ಕಡಿದು ಸಾಯ್ತಾಯಿದ್ರು. ಆ ಈ ಥರ ವಿಷ ಕುಡಿದು ಸಾಯೋದು, ಆಕ್ಸಿಡೆಂಟ್ ಆಗೋದು ಇಂಥವೆಲ್ಲ ಭಾಳ ಕಡಿಮೆ ಇದ್ರೆ ಈಗ ಈ ಕಲಿಯುಗದಲ್ಲಿ ಅದೆಲ್ಲ ಜಾಸ್ತಿ ಆಗ್ತಾಯಿದೆ. ವಿಷ ಕುಡಿಯೋದು, ನೇಣು ಹಾಕೊಳ್ಳೋದು, ಕೊಲೆ ಮಾಡೋದು. ಹಿಂದಿನ ಕಾಲದಲ್ಲಿ ಎಲ್ಲಾದರೂ ಒಂದು ಕೊಲೆ ಮಾಡ್ತಾರೆ ಮಾಡಿದ್ರಂದರೆ ಅದು ಕೇಳಿ ಅಯ್ಯೋ ಈ ರೀತಿ ಆಗ್ತದ ಅಂತಕ್ಕಂಥ ಜನ ಒಂಥರ ಭಯ ಭೀತ. ಇವತ್ತು ಕಾಮನ್ ಆಗಿಬಿಟ್ಟಿದೆ, ಒಂಥರ ಇರ್ಬಿ ತಿಕ್ಕದಂಗೆ ಎಲ್ಲರೂ ಹೊಡ್ಕೊಂತ ಅಡ್ಡಾಡ್ತಿರ್ತಾರೆ, ಅದಕ್ಕೆ ಬೆಲೆನೇ ಇಲ್ಲ. ಇರಲಿ, ಓಕೆ. ಕಲಿಯುಗ ಅಂದರೆ ಅಂತಹ ಕಲಹದ ಯುಗ. ಇಂತಹ ಕಲಹದ ಯುಗವನ್ನು ಪರಮಾತ್ಮ ಪರಿವರ್ತನೆ ಮಾಡೋಕ್ಕೋಸ್ಕರವಾಗಿ ವಿನಾಶ ಮಾಡಲ್ಲ, ಪರಿವರ್ತನೆ ಮಾಡ್ತಾನೆ ಪರಮಾತ್ಮ. ಪರಿವರ್ತನೆ ಮಾಡಿ ಇಲ್ಲಿರ್ತಕ್ಕಂಥ ಏನು ಇಲ್ಲಿಂದ ಅಷ್ಟು ಪಾತ್ರಧಾರಿ ಮಾಡ್ತಾ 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 ಬಂದ್ರಲ್ಲ, ಅವ್ರನ್ನೆಲ್ಲರನ್ನು ಕರ್ಕೊಂಡು ಪರಮಾತ್ಮ ನಮ್ಮ ಮನೆಯಾಗಿರ್ತಕ್ಕಂಥ ಪರಂಧಾಮಕ್ಕೆ ಹೋಗಿ ನಮ್ಮಲ್ಲಿ ಇಟ್ಕೊಳ್ತಾನೆ. ಯಾವಾಗ ನಮ್ಮ ಮನೆಯಲ್ಲಿ ಸೆಟ್ಟಿಂಗ್ ಆಗ್ತದೆ ನೋಡಿ, ಅಲ್ಲಿ ಹೆಂಗಿದೆ ಆತ್ಮಗಳ ಸೆಟ್ಟಿಂಗ್ ಅಂದರೆ, ಈಗ ಮನೆಯಲ್ಲೂ ಸಹ ಒಂದು ಆಫೀಸ್ನಲ್ಲೂ ಸಹ ನೋಡಿ, ಬಾಸ್ ಒಂದಿರ್ತದೆ, ಮ್ಯಾನೇಜರ್ದು ಒಂದಿರ್ತದೆ, ವರ್ಕರ್ದು ಒಂದಿರ್ತದಲ್ವ, ಅಥವಾ ಡಿ ಗ್ರೇಡ್ ವರ್ಕರ್ದು ಅಂತ ಆ ಥರ ಬೇರೆ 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 ಇರ್ತದೆ. ಹಾಗೆ ಈ ಪರಂಧಾಮದಲ್ಲೂ ಸಹ ಪರಮಾತ್ಮ ಮೇಲೆ, ಅವನ ಕೆಳಗಡೆ ಬ್ರಹ್ಮ ವಿಷ್ಣು ಮಹೇಶ್ವರ ತ್ರಿಮೂರ್ತಿಗಳು, ಓಕೆ, ಅದರ ನಂತರ ಸೂರ್ಯವಂಶೀಯ ದೇವತೆಗಳು, ಅದರ ನಂತರ ಚಂದ್ರವಂಶೀಯ ದೇವತೆಗಳು, ಅದರ ನಂತರ ದ್ವಾಪರದಲ್ಲಿ ಬರ್ತಕ್ಕಂಥ ಎಲ್ಲ ಧರ್ಮಾತ್ಮರು, ಈ ರೀತಿ ಸಿಸ್ಟಮ್ ಇದೆ. ಪರಂಧಾಮದಲ್ಲೂ ಸಹ ಆತ್ಮಗಳ ಲೋಕನೂ ಸಹ ಈ ಓಂಕಾರ ರೂಪದಲ್ಲಿದೆ. ಓಕೆ, ನೋಡಿ ಹೆಂಗಿದೆ, ಹಾಗೆ ಆ ಪರಂಧಾಮನೂ ಸಹ ಓಂಕಾರ ರೂಪದಲ್ಲಿ ಇದೆ. ಜೊತೆಗೆ ಅಲ್ಲಿ ಯಾವಾಗಲೂ ಸಹ ಈ ವಿಜ್ಞಾನಿಗಳು ಹೇಳ್ತಾರೆ, ನಾನು ಹೇಳ್ತಾ ಇಲ್ಲ, ವಿಜ್ಞಾನಿಗಳೇ, ಸೂರ್ಯನ ಹತ್ರ ಸಹ ಆಗ ಒಂದು ಓಂ ಧ್ವನಿ ಕೇಳ್ತಾ ಇದೆ. ಸೂರ್ಯನ ಹತ್ರನೇ ಓಂ ಧ್ವನಿ ಕೇಳ್ತಾ ಇರ್ಬೇಕಾದ್ರೆ ಇನ್ನು ಪರಂಧಾಮದಲ್ಲಿ ಯಾಕೆ ಓಂ ಧ್ವನಿ ಇರ್ಲಿಕ್ಕಿಲ್ಲ, ಅಲ್ಲಿದ್ದೇ ಇದೆ. ಅದಕ್ಕೋಸ್ಕರವಾಗಿ ನಾವು ಓಂ ಮಾಡಿದ್ವಿ ಅಂದರೆ ತಕ್ಷಣ ಕನೆಕ್ಷನ್ ತೊಗೊಂಡ್ಬಿಡ್ತೈತೆ ಅಲ್ಲಿ. ನಮ್ಮ ಮನೆಗೆ ಪರಂಧಾಮ ಅಂತ ಇದೆ, ಪರಮಾತ್ಮನ ಹತ್ರ ಪರಮಾತ್ಮ ಇರ್ತಕ್ಕಂಥ ಸ್ಥಾನ ಪರಂಧಾಮ ಇದೆ. ಅಲ್ಲಿ ತಕ್ಷಣ ನಮ್ಮ ಕನೆಕ್ಷನ್ ತಗೊಂಡು ಜೋಡಣೆ. ಈಗ ನೋಡಿ ಫೋನ್ ಇದೆ, ಈಗ ನಮ್ಮ ಕಡೆ ಒಂದು ಫೋನ್ ಇದೆ, ಇನ್ನೊಬ್ಬರ ಹತ್ರ ಒಂದು ಫೋನ್ ಇದೆ. ನಾವು ಫೋನ್ ಮಾಡ್ತಾ ಮಾಡ್ತಾ ಅವ್ರು ರಿಂಗ್ ಆಗಿ ಆಗಿ ಕನೆಕ್ಷನ್ ತಗೊಂಡು ಕೂಡಲೇ ನಮ್ಮಿಬ್ಬರು ಸಂಭಾಷಣೆ ಶುರುವಾಗ್ತದೆ. ಚೆನ್ನಾಗಿದೆಯಾ, ಊಟ ಮಾಡಿದೆ, ಎಲ್ಲಿದೆಯಾ ಅಂತ. ಹಾಗೆ ನಾವು ಈ ಜಗತ್ತಿನಲ್ಲಿ ಕುಂತು ಕಲಹದ ಕಲಿಯುಗದಲ್ಲಿ ಕುಂತು ನಾವು ಓಂಕಾರ ಸ್ಟಾರ್ಟ್ ಮಾಡಿಬಿಟ್ಟಿವಿ ಹೇಳೋಕಂದ್ರೆ ಸೀದಾ ಕನೆಕ್ಷನ್ ಪರಂಧಾಮಕ್ಕೆ ಹೋಗ್ತದೆ. ಅಲ್ಲಿ ಓಂಕಾರ ಶುರು ಇರ್ತದಲ್ಲ, ಹಿಂಗಾಗಿ ಜೋಡಣೆ ಆಗಿಬಿಟ್ಟು ನಮ್ಮ ಮತ್ತು ಪರಮಾತ್ಮನ ಮಧ್ಯೆ ಸಂಭಾಷಣೆ ಆಗ್ಲಿಕ್ಕೆ ಶುರುವಾಗ್ತದೆ. ಸ್ಥೂಲವಾಗಿ ಮಾತುಗಳು ಹೆಂಗೆ ವ್ಯಕ್ತಿಗಳು ಮಾತಾಡ್ತಾರೆ ಹಾಗೆ ಅಲ್ಲಿ ಶರೀರದಿಂದ ಮಾತಾಡಲ್ಲ, ಆತ್ಮದಿಂದ ಸಂಕಲ್ಪದ ಭಾಷೆ ಪರಮಾತ್ಮ ಜೊತೆ ನಡೀತದೆ. ಅದೇ ಹೆಂಗ್ರಿ ಪರಮಾತ್ಮ ಜೊತೆ ಪರಮಾತ್ಮ ಜೊತೆ ಹೆಂಗೆ ನಮ್ಮದು ಸಂಭಾಷಣೆ ನಡೀತೈತೆ ಅಂತ ನೀವು ಪ್ರಶ್ನೆ ಬರ್ಬೋದು. ಅದು ಮನುಷ್ಯ ಪ್ರಶ್ನೆ ಪ್ರಶ್ನೆ ಬರ್ತದೆ. ನೋಡಿ, ದೇವಸ್ಥಾನಕ್ಕೆ ಹೋಗಿರ್ತೀರಿ ನೀವು, ದೇವಸ್ಥಾನಕ್ಕೆ ಹೋದಾಗ ಆ ದೇವ್ರ ಎದುರುಗಡೆ ನಿಂತು ಬೇಡ್ತಾ ಇರ್ತೀರಿ, ದೇವರೇ ನನ್ನ ಹೆಂಡತಿ ಮಕ್ಕಳನ್ನೆಲ್ಲ ಚೆನ್ನಾಗಿಡಪ್ಪ ಅಂತ ಹೇಳ್ತಾರೆ. ಆ ದೇವ್ರ ನಿಮ್ಮ ಹತ್ರ ಮಾತಾಡ್ತದ?
ಮಾತಾಡಲ್ಲ. ನೀವು ಸಂಕಲ್ಪ ಮಾಡ್ತೀರಿ, ಅದಕ್ಕೆ ಅದು ಉತ್ತರ ಕೊಡ್ತದೆ. ಉತ್ತರ ಹೆಂಗೆ ಕೊಡ್ತದೆ ಅಂತಂದರೆ, ನನ್ನ ಕೆಲಸ ಆಗಬೇಕಾದ್ರೆ ಈ ರೀತಿ ನನಗೆ ಹೂ ಹೂ ಕೊಡು ಅಂತ ಕೇಳಿದಾಗ ಅದು ಎಲ್ಲಿದೋ ಒಂದು ಕಡೆ ಹೂ ಕೊಡ್ತದೆ. ನೀವು ಅವಾಗ ತಿಳ್ಕೊತೀರಿ, ಹಾಂ ದೇವರು ನನಗೆ ಬಲಗಡೆ ಹೂ ಕೊಟ್ಟಿದ್ದಾರೆ, ಹಾಂ ದೇವರು ನನಗೆ ತಲೆ ಮೇಲೆ ಹೂ ಕೊಟ್ಟಿದ್ದಾರೆ, ಹಾಂ ದೇವರು ನನಗೆ ಸೊಂಟದ ಮೇಲೆ ಹೂ ಕೊಟ್ಟಿದ್ದಾರೆ, ಆ ದೇವರು ನನಗೆ ಎದೆ ಮೇಲೆ ಹೂ ಕೊಟ್ಟಿದ್ದಾರೆ ಅಂತ ನೀವು ತಿಳ್ಕೊತೀರಿ. ದೇವರೇ ನಾನು ಇದೇ ವರ ಕೊಟ್ಟೆ ಅಂತ ಹೇಳಲ್ರಿ, ನೀವು ಅರ್ಥ ಮಾಡ್ಕೊತೀರಿ ಅದನ್ನು ಭಾಷೆನ. ಆ ದೇವರು ಕೊಟ್ಟಂಥ ಹೂವಿನ ಅರ್ಥವನ್ನು ನೀವು ತಿಳ್ಕೊಳ್ತೀರ ವಿನ ದೇವರು ತಗ ನಾನು ನಿನ್ಗೆ ಬಲಗೈ ವರ ಕೊಟ್ಟನಿ, ತಲೆ ಮೇಲೆ ವರ ಕೊಟ್ಟನಿ ಹೋಗು ನೀನು ಅಂತ ಹೇಳಲ್ರಿ ಇದು. ಹಾಗೆ ಹೆಂಗೆ ನಾವಿಲ್ಲಿ ಅದನ್ನು ಅರ್ಥ ಮಾಡ್ಕೊಳ್ತಾವೋ ಹಾಗೆ ಆತ್ಮನ ಭಾಷೆ ಪರಮಾತ್ಮನಿಗೆ ಅರ್ಥ ಆಗ್ತದೆ, ಪರಮಾತ್ಮನ ಭಾಷೆ ಆತ್ಮನಿಗೆ ಅರ್ಥ ಆಗ್ತದೆ. ಆದರೆ ಶರೀರದಲ್ಲಿರೋದ್ರಿಂದ ನಮಗೆ ಅರ್ಥ ಆಗಲ್ಲ. ಓಕೆ, ಒಳ್ಳೇದು. ಇದ್ರ ಬಗ್ಗೆ ಸಂಪೂರ್ಣವಾಗಿ ಜ್ಞಾನ ತಗೋಬೇಕಾದ್ರೆ, ಯಾಕೆಂದರೆ ಇದು ಒಂದು ಚಿತ್ರದ ಬಗ್ಗೆ ಕನಿಷ್ಠ ಪಕ್ಷ ಎರಡರಿಂದ ಮೂರು ತಾಸು ಎಕ್ಸ್ ಎಕ್ಸ್ಪ್ಲನೇಷನ್ ಇದೆ. ಇದ್ರ ಬಗ್ಗೆ ಭಾಳ ವಿಸ್ತಾರ ಇದೆ ಈ ಚಿತ್ರದಲ್ಲಿ. ಆದರೆ ಸಮಯದ ಅಭಾವ, ಇಲ್ಲಿ ಅಷ್ಟು ಮಾಡ್ಲಿಕ್ಕೆ ಬರಲ್ಲ. ನಾನು ಭಾಳ ಸಂಕ್ಷಿಪ್ತದಲ್ಲಿ ನಾನು ನಿಮಗೆ ತಿಳಿಸಿಕೊಟ್ಟಿದ್ದೇನೆ. ಇದ್ರ ಬಗ್ಗೆ ಪೂರ್ತಿ ತಿಳ್ಕೊಬೇಕಾದ್ರೆ ಇದ್ರ ಜೊತೆಗೆ ಇನ್ನೂ ಬೇರೆ ಬೇರೆ ಚಿತ್ರಗಳಿದೆ. ಆತ್ಮ, ಪರಮಾತ್ಮ, ಪರಂಧಾಮ, ಸೃಷ್ಟಿ ಚಕ್ರ ಎಲ್ಲದರ ಬಗ್ಗೆ ಜ್ಞಾನ ತಿಳ್ಕೊಬೇಕಾದ್ರೆ ನಿಮ್ಮ ಹತ್ತಿರದ ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನಕ್ಕೆ ಹೋಗ್ರಿ. ಅಲ್ಲಿ ಈ ಜ್ಞಾನವನ್ನು ಸಂಪೂರ್ಣ ಸೃಷ್ಟಿಯ ಆದಿ ಮಧ್ಯ ಅಂತ ಜ್ಞಾನವನ್ನು ಉಚಿತವಾಗಿ ಫ್ರೀಯಾಗಿ ಕೊಡ್ತಾರೆ. ಯಾವುದೇ ಡೊನೇಷನ್ ಇಲ್ಲ, ಫೀಸ್ ಇಲ್ಲ, ಏನೂ ಇಲ್ಲ, ಫ್ರೀಯಾಗಿ ಇರ್ತಾರೆ. ಓಕೆ, ಆಗಲಿ. ಜೊತೆಗೆ ನಮ್ಗೇನಂತಂದರೆ, ಯಾರೆಲ್ಲ ಈ ಒಂದು ವಿಡಿಯೋವನ್ನು ನೋಡ್ತಾ ಇದ್ರಿ ನಮ್ಮ ಚಾನಲನ್ನು, ದಯವಿಟ್ಟು ನಾನು ಬೇರೆ ರೀತಿ ಇದನ್ನು ಚಾನಲಿಗೆ ನೀವು ಆರ್ಥಿಕವಾಗಿ ಸಹಯೋಗ ಕೊಡ್ರಿ ಅಂತ ನಾನು ಕೇಳೋಂಗಿಲ್ಲ. ಯಾಕೆಂದರೆ ಇದು ಆಧ್ಯಾತ್ಮಿಕ ಚಾನಲ್. ನನ್ನ ಸಂಕಲ್ಪ ಏನಿದೆ ಅಂದರೆ, ಈ ಪರಮಾತ್ಮನ ಸತ್ಯ ಜ್ಞಾನವನ್ನು ಆದಷ್ಟು ಬೇಗ ಎಲ್ಲರಿಗೂ ತಲುಪಿಸ್ಬೇಕು ಅಂತಕ್ಕಂಥ ನನ್ನ ಸಂಕಲ್ಪ ಇದೆ ವಿನಃ ನಾನು ಯಾವುದೇ ಈ ರೀತಿ ಚಾನಲ್ ಮಾಡಿ ಹಣ ಗಳಿಸ್ಬೇಕಂತ ಉದ್ದೇಶ ನಂದಿಲ್ಲ, ನನಗೆ ಅದರ ಅವಶ್ಯಕತೆಯೂ ಇಲ್ಲ. ಯಾಕೆಂದರೆ ಪರಮಾತ್ಮ ಇದ್ದಾನೆ. ಇರಲಿ, ಒಳ್ಳೆಯದಾಗಲಿ. ನೋಡಿ, ನೀವೆಲ್ಲರನ್ನ ಏನಪ್ಪ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ಅಂದರೆ, ನೀವೆಲ್ಲರೂ ಇದನ್ನು ನೋಡಿರಿ, ಚೆನ್ನಾಗಿ ಅನಿಸ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಾದ್ಮೇಲೆ ಚೆನ್ನಾಗಿ ಅನಿಸಿದರೆ ಲೈಕ್ ಮಾಡಿರಿ. ನೀವು ಯಾರೆಲ್ಲ ನಿಮ್ಮ ಫ್ರೆಂಡ್ಸ್ ಇದೆ, ನಿಮ್ಗೆ ಖುಷಿ ಅನಿಸ್ತಂದರೆ ಅವ್ರಿಗೂ ಖುಷಿ ಕೊಡಿರಿ, ಅದಕ್ಕೋಸ್ಕರ ಇದನ್ನು ಶೇರ್ ಮಾಡಿರಿ. ಆ ಶೇರ್ ಮಾಡಿ ಅವ್ರಿಗೂ ಖುಷಿ ಕೊಡ್ರಿ ಅಂತಕ್ಕಂಥದ್ದು ನನ್ನ ಸಂಕಲ್ಪ. ಓಕೆ, ಈ ಒಂದು ಅಭಿಯಾನದಲ್ಲಿ, ಈ ಒಂದು ಆಧ್ಯಾತ್ಮಿಕ ಕಾರ್ಯದಲ್ಲಿ ನೀವು ನನಗೆ ಕೈ ಜೋಡಿಸ್ತೀರಿ. ಯಾವ ರೀತಿ ಮಹಾಭಾರತದಲ್ಲಿ ಕೃಷ್ಣನ ಜೊತೆಗೆ ಅಲ್ಲಿರ್ತಕ್ಕಂಥ ಗೋವರ್ಧನ ಪರ್ವತ ಎತ್ತಲಿಕ್ಕೆ ಎಲ್ಲರೂ ಸಹ ಕಿರುಬೆರಳಿನ ಸಹಯೋಗ ಕೊಟ್ಟರು ಅಂತ ಹೇಳ್ತಾರಲ್ಲ, ಹಾಗೆ ಈ ಒಂದು ಪರಮಾತ್ಮನ ಅವತರಣೆಯ ಸತ್ಯ ಸಂದೇಶದ ಜ್ಞಾನವನ್ನು ಇಡೀ ಜಗತ್ತಿಗೆ ತಿಳಿಸ್ಲಿಕ್ಕೋಸ್ಕರ ನಿಮ್ಮದು ಕೂಡ ಕಿರುಬೆರಳಿನ ಸಹಯೋಗ ನನಗೆ ಸಿಗ್ತದೆ ಅಂತಕ್ಕಂಥದ್ದನ್ನು ಭಾವನೆ ಇಟ್ಕೊಳ್ತೀನಿ, ಸಂಕಲ್ಪ ಮಾಡ್ಕೊಳ್ತೀನಿ. ವಿಶ್ವಾಸ ಭರವಸೆಯನ್ನು ಸಹ ನಾನು ಇಟ್ಕೊಂಡು ಇವತ್ತಿನ ಈ ಒಂದು ಸಂಚಿಕೆಯನ್ನು ನಾನು ಸಮಾಪ್ತಿ ಮಾಡ್ತೀನಿ. ಇದೇ ರೀತಿ ಇನ್ನೂ ಜಾಸ್ತಿ ಜ್ಞಾನವನ್ನು ತಗೊಂಡು ನಾನು ಮುಂದಿನ ಸಂಚಿಕೆಯಲ್ಲಿ ಬರ್ತೀನಿ. ಅಲ್ಲಿವರೆಗೆ ನಿಮ್ಮೆಲ್ಲರಿಗೂ ಸಹ ಪರಮಾತ್ಮ ಒಳ್ಳೇದು ಮಾಡಲಿ. ಭಗವಂತ ಸದಾಕಾಲ ನೀವೆಲ್ಲರನ್ನೂ ಚೆನ್ನಾಗಿಟ್ಟಿರಲಿ. ನೀವು ಪ್ರತಿದಿನ ಬೆಳಗಿಂದ ಹಿಡಿದು ಸಂಜೆವರೆಗೆ ನಗ್ತಾ ಇರಿ, ಖುಷಿಯಿಂದ ಇರಿ, ಆನಂದವಾಗಿ. ಜೊತೆಗೆ ಓಂಕಾರ ಮಾಡಿರಿ. ಯಾಕೆಂದರೆ ಓಂಕಾರ ಮಾಡಿಬಿಟ್ರೆ ಅಂದರೆ ಖುಷಿ, ಸಂತೋಷ, ಆನಂದ ಆಟೋಮೆಟಿಕ್ ನಿಮ್ಮಲ್ಲಿ ಬಂದ್ಬಿಡ್ತದೆ. ಹೆಚ್ಚಿನ ವಿಷಯಕ್ಕೋಸ್ಕರವಾಗಿ ನಿಮ್ಮ ಹತ್ತಿರದ ಓಂ ಮಂಡಳಿಗೆ ಹೋಗಿರಿ. ಇಲ್ಲ ನಿಮ್ಮಲ್ಲಿ ಓಂ ಮಂಡಳಿ ಇಲ್ಲ ಅಂದರೆ ದಯವಿಟ್ಟು ಈ ಜ್ಞಾನ ಬೇಕಾದರೆ ನೀವು ಕಾಂಟ್ಯಾಕ್ಟ್ ಮಾಡಿರಿ. ಈ ಕಾಂಟ್ಯಾಕ್ಟ್ ನಂಬರ್ ಇದೆ nine double one three nine two double four seven five, eight nine five one five eight eight zero two six, six three six zero nine seven one eight six five. ಈ ನಂಬರ್ಗೆ ಕಾಲ್ ಮಾಡೋದ್ರ ಮುಖಾಂತರ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಳ್ಳಿ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಜೊತೆಗೆ ಕಮೆಂಟ್ ಮಾಡಿರಿ. ಯಾಕೆಂದರೆ ಇದು ಯಾಕೆಂದರೆ ನಾನು ಹೊಸದಾಗಿ ಸ್ಟಾರ್ಟ್ ಮಾಡಿದ್ದೀನಿ, ನಮಗಿನ್ನೂ ಅದ್ರದ್ದು ಅಭ್ಯಾಸ ಬೇಕಾಗಿದೆ. ದಯವಿಟ್ಟು ಏನಾದರೂ ಹೆಚ್ಚು ಕಮ್ಮಿ ಆದರೆ ದಯವಿಟ್ಟು ನೀವೆಲ್ಲರೂ ನಮ್ಮನ್ನು ಕ್ಷಮೆ ಮಾಡಿರಿ. ಜೊತೆಗೆ ಇದನ್ನು ಹೆಂಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ನೀವು ಕಮೆಂಟ್ ಮಾಡಿದರೆ ನನಗೂ ಮುಂದಿನ ಇದರಲ್ಲಿ ನಾನು ಏನು ಮಾಡ್ಕೋಬೇಕು ಅನ್ನೋದು ಗೊತ್ತಾಗ್ತದೆ. ಒಳ್ಳೆಯದಾಗಲಿ, ಭಗವಂತ ನಿಮ್ಮೆಲ್ಲರನ್ನೂ ಸಹ ಚೆನ್ನಾಗಿಟ್ಟಿರಲಿ. ಓಂ ನಮಃ ಶಿವಾಯ.